ಆ್ಯಕ್ಚುಲಿ ಈ ಕಟ್ಟರ್ ಬಗ್ಗೆ ಕೇಳ್ತಾನೇ ಇರ್ತೀರಾ, ಬಟ್ ಫುಲ್ ವೀಡಿಯೋ ನೋಡಲ್ಲ. ವಿಡಿಯೋದಲ್ಲಿ ನಾನು ಡೀಟೇಲ್ಸ್ ಹೇಳಿರ್ತೀನಿ, ಆದರೂ ಕೂಡ ನೀವು ವೀಡಿಯೋ ನೋಡಲ್ಲ, ಮತ್ತೆ ಮತ್ತೆ ಕಾಲ್ ಮಾಡ್ತಾನೇ ಇರ್ತೀರಾ. Hi friends, welcome back to my channel. ಇವಾಗ ಏನು ತೋರಿಸ್ತಾ ಇದ್ದೀನಿ, ಈ ಡ್ರೆಸ್ಸು ನಾನು ಆ್ಯಕ್ಚುಲಿ ಒಂದು ಪಾಪುಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದು, ನಿನ್ನೆ ಸ್ಟಿಚ್ ಮಾಡಿಕೊಟ್ವಿ. ನಿನ್ನೆ ವಿಡಿಯೋದಲ್ಲಿ ಇದನ್ನು ಸ್ಕರ್ಟ್ ಐರನ್ ಮಾಡೋದನ್ನು ನಾನು ನಿಮಗೆ ತೋರಿಸಿದ್ದೆ, ಬಟ್ ಬ್ಲೌಸು ನಾನು ನಿಮಗೆ ತೋರಿಸಿರ್ಲಿಲ್ಲ. ನೋಡಿ ಯಾವ ಥರ ಬಂದಿದೆ ಔಟ್ಫಿಟ್ ಅಂತ. ಇದನ್ನು ಅವರು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಅಂತೇಳಿ ರಾಧೆದು ಫೋಟೋಶೂಟ್ ಮಾಡ್ಸೋಕ್ಕೆ ಮಾಡಿಸಿದ್ದಾರೆ.
ನಮ್ಮ ಅಕ್ಕನ ಮದುವೆದು ಆಗ್ಲೇ, ನಮ್ಮ ಅಕ್ಕನ ಮದುವೆ ಆಗಿ ಒಂದು ಹದಿನೈದು ಹದಿನಾರು ವರ್ಷ ಆಯ್ತೇನೋ, ಅಷ್ಟು ವರ್ಷದ ಸೀರೆ ಅದು. ಹಾಕೊಳ್ಳೋಣ ಒಂದೇ ಸಲ ಹಾಕೊಂಡಿದ್ದು ಹದಿನಾರು ವರ್ಷದ ಸೀರೆ.
ಕ್ಲೀನ್ ಮಾಡ್ಸಿದ್ರಲ್ಲ ಅದು.
ಅದಕ್ಕೆ ವೆಯ್ಟ್ ವೇಟಿಂಗ್ ಅಲ್ಲಿ ಇದ್ದೀನಿ.
ಬಟ್ಟೆ ಎಲ್ಲ ಅಂತ ಅವಾಗ ಅವರೇ ಹುಡಿಕೊಂಡ್, ಯಾಕ್ರಿ ನಮ್ಮ ಮಿಸ್ಸಸ್ ಬಟ್ಟೆ ಹೊಲಿಯಲ್ವ ಅಂತ ಫಸ್ಟ್ ಹೊಲ್ದಿಲ್ಲ ಅಂದ್ರೆ ನೀವು ಅವತ್ತು ಹೌದಾ ಅಣ್ಣ, ಸರಿ ಸರಿ ಅಣ್ಣ ಹೊಲ್ಕೊಟ್ಬಿಡ್ತೀನಿ ಅಂತೀನಿ. ಅವ್ರು ಅವತ್ತು ನಿಂತೆ ಗಂಡಲ್ಲಿ ಹೊಲ್ತಾವಳೆ ಅಂತ.
ನಾನು ವೇಟಿಂಗ್ ಅಲ್ಲಿ ಇದ್ದೀನಿ, ನನ್ನ ಸೀರೆ ಹೊಲ್ಕೊಳಕ್ ಕಾಯ್ತಾ ಇದ್ದೀನಿ. ನನ್ ವರ್ಕ್ ಆ ಕಡೆಲ್ಲ ಚೆನ್ನಾಗಿ ಅಷ್ಟೇ.
ಪಾಪ ನಮ್ಮ ವರ್ಕರ್ಸು ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ರು. ಒಂದು ಸ್ಯಾರಿ ಬ್ಲೌಸು ಓಲ್ಡ್ ಸ್ಯಾರಿಗೆ ಡಿಸೈನ್ ಮಾಡಿಸ್ಬೇಕಂದ್ರೆ ಬ್ಲೌಸಿಗೆ ಡಿಸೈನ್ ಮಾಡಿಸ್ಬೇಕು, ಬೇರೆ ಕಾಂಟ್ರಾಸ್ಟು ಬ್ಲೌಸ್ ಪೀಸ್ ತಂದು ವರ್ಕ್ ಹಾಕ್ಸ್ಬೇಕು ಅಂತ ಹೇಳಿ ನಾನು ಹಾಕ್ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಅವರವರೇ ಮಾತಾಡ್ಕೋತಾ ಇದ್ದಾರೆ. ಅಂದರೆ ಆಷಾಢ ಅಲ್ವಾ, ಆಷಾಢ ಸ್ಟಾರ್ಟ್ ಆದ ತಕ್ಷಣ ಎಲ್ಲ ಬಟ್ಟೆಗಳನ್ನೆಲ್ಲ ಪೆಂಡಿಂಗ್ ಇರೋದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ನಮ್ಮದೇ ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡ್ಕೊಬಿಡೋಣ, ಯಾವ್ಯಾವ ಥರ ಡಿಸೈನ್ ಬೇಕು ಎಲ್ಲ ಮಾಡ್ಕೊಂಡು ಹಾಕ್ಕೊಬಿಡೋಣ ಅಂತ ಮಾತಾಡ್ಕೊಂಡಿದ್ವಿ. ಬಟ್ ಆಷಾಢನೇ ಮುಗ್ದೋಯ್ತು, ಯಾರ್ದು ಬಟ್ಟೆಗಳನ್ನ ಸ್ಟಿಚ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಹಾಗಾಗಿ ಅವರವರೇ ಮಾತಾಡ್ಕೋತಾ ಇದ್ದಾರೆ. ಆಷಾಢನೂ ಮುಗೀತು, ಎಲ್ಲನೂ ಮುಗೀತು, ಮತ್ತಿನ್ನೇನು ಮತ್ತೆ ನೆಕ್ಸ್ಟ್ ಮಂತ್ ಆಷಾಢ ಬರುತ್ತೇನೋ, ಅವಾಗ ನಮಗೆ ನಮ್ಮ ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಾರೇನೋ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದಾರೆ ತಮಾಷೆ ಮಾಡಿಕೊಂಡು. ಏನು ಮಾಡೋದು, ಎಲ್ಲ ಟೈಲರ್ಸ್ಗಳದ್ದು ಅದೇ ಪ್ರಾಬ್ಲಮ್ಮು. ಬೇರೆಯವ್ರದ್ದೆಲ್ಲ ಊರವ್ರದ್ದೆಲ್ಲ ಬಟ್ಟೆಗಳನ್ನ ಡಿಸೈನ್ ಡಿಸೈನಾಗಿ ಸ್ಟಿಚ್ ಮಾಡಿಕೊಡ್ತೀವಿ, ಬಟ್ ನಮ್ಮ ಬಟ್ಟೆಗಳನ್ನ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಇರೋಲ್ಲ. ಏನಾದರೂ ಫಂಕ್ಷನ್ ಇದೆ ಅಂತ ಅಂದರೆ ಅವತ್ತು ನೈಟ್ ನೈಟ್ ಕೂತ್ಕೊಂಡು ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಂಡು ಹೋಗೋದು, ಆ ಥರ. ಮೇ ಬಿ ಎಲ್ಲ ಟೈಲರ್ಸ್ಗಳು ಹಾಗೆ ಅನಿಸುತ್ತೆ. ನೀವು ಹಾಗೆ ಆದರೆ ಒಂದು ಕಮೆಂಟ್ ಮಾಡಿ, ಓಕೆನಾ? ನಾನು ಆನ್ಲೈನ್ ಕ್ಲಾಸಿಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ ಅಲ್ವಾ, ಸೊ ಹಾಗಾಗಿ ನಾನು ಆನ್ಲೈನ್ ಡ್ರೆಸ್ ಆನ್ಲೈನ್ ಕ್ಲಾಸಲ್ಲಿ ಒಂದು ಲೆಹೆಂಗಾ ತೋರಿಸ್ತಾ ಇದ್ದೀನಿ. ಲೆಹೆಂಗಾ ವಿತ್ ಮಧುಬಾಲ ಬ್ಲೌಸ್ ತೋರಿಸ್ತಾ ಇದ್ದೀನಿ ಲೆಹೆಂಗಾಗೆ. ಸೊ ಅವರಿಗೆ ನಾನು ಇದು ಕ್ಲಾಸ್ ಮಾಡಿರೋದು. ಬಟ್ ಇದು ಸ್ಯಾರಿ ತುಂಬ ದಿನದಿಂದ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಓಲ್ಡ್ ಸ್ಯಾರಿನೇ, ಅದರಲ್ಲಿ ಸ್ಕರ್ಟ್ ಮಾಡ್ತಾಯಿದ್ದೀನಿ. ನನ್ನದೇ ಮೆಜರ್ಮೆಂಟಿಗೆ ಮಾಡ್ತಿರೋದ್ರಿಂದ ನನ್ನದೇ ಮೆಜರ್ಮೆಂಟ್ ತೊಗೊಂಡು ಹೇಳ್ಕೊಡ್ತಾಯಿದ್ದೀನಿ. ಇದಕ್ಕೆ ಮಧುಬಾಲ ಬ್ಲೌಸು ಕಾಂಟ್ರಾಸ್ಟ್ ಮಾಡಿದ್ದೀನಿ, green colour, green with pink mix ಮಾಡಿದ್ದೀನಿ. ನಾನು ಇವಾಗ ಸ್ಕರ್ಟು ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಸ್ಕರ್ಟಿಗೆ ಬೆಲ್ಟಿಗೆ ಆ್ಯಕ್ಚುಲಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ತಿರೋದು. ಇದಕ್ಕೆ ಮತ್ತು ನಾನು ಇದು can can ಕೂಡ ಅಟ್ಯಾಚ್ ಮಾಡೋದನ್ನ ತೋರಿಸಿದ್ದೀನಿ. ಅಂದರೆ ಇವಾಗ ತುಂಬ ಜನ ಕೇಳ್ತಾರಲ್ವ, ಇವಾಗ ಒಂದೇ ನಾನು ಸ್ಕರ್ಟ್ ಮಾತ್ರ ತೋರಿಸಿದ್ರೆ can can attach ಮಾಡೋದು ಎಲ್ಲನೂ ಕೂಡ ಒಂದೇ ಕ್ಲಾಸಲ್ಲಿ ತೋರಿಸಿದ್ರೆ ಮತ್ತೆ ಅವ್ರಿಗೆ ಕನ್ಫ್ಯೂಷನ್ ಇರಲ್ಲ ಅನ್ನೋದಕ್ಕೋಸ್ಕರ ಆನ್ಲೈನ್ ಕ್ಲಾಸಿಗೆ ಮಾಡಿಸ್ತಾ ಇರೋದು. ನನ್ನ blouse almost ninety percent ready ಆಯಿತು. ಫಿಟ್ಟಿಂಗ್ ಒಂದು ಹಿಡಿದ್ರೆ ಕಂಪ್ಲೀಟ್ ಆಗುತ್ತೆ. ಸೊ ಅದು ಔಟ್ಫಿಟ್ ಯಾವ ಥರ ಬರುತ್ತೆ ಅಂತೇಳಿ ನಾನು ನಿಮಗೆ ಫೋಟೋ ಹಾಕ್ತೀನಿ. ಬಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಆನ್ಲೈನ್ ಕ್ಲಾಸಲ್ಲಿ ಸ್ಟಿಚ್ ಮಾಡ್ಕೊಳ್ಳೋರು ತುಂಬ ಜನ ಇರ್ತಾರೆ ಅಂತ ತೋರಿಸ್ತಾ ಇರೋದ್ರಿಂದ ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೇ ವೇರ್ ಮಾಡೋಣ ಅನ್ನೋ ಪ್ಲ್ಯಾನಿಂಗ್ ಇದೆ. ಬಟ್ ನನ್ನ ಮಗಳಿಗೂ ಕೂಡ ರೆಡಿ ಮಾಡಬೇಕು, ಅದೇ ಥರ ಮ್ಯಾಚಿಂಗ್ ಆಗೋ ಥರ ಮಾಡಬೇಕು. ನೋಡಬೇಕು ಅವಳಿಗೆ ಯಾವ ಥರ ಮಾಡೋದು ಅಂತೇಳಿ. ಬಟ್ ಅದೇ ಥರ ಕಲರ್ ಕಾಂಬಿನೇಷನ್ ಇರೋ ಥರನೇ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅವಳಿಗೂ ಕೂಡ. ನೋಡೋಣ. ನಮ್ಮ ಆನ್ಲೈನ್ ಕ್ಲಾಸಿಗೆ ಇವ ಯಾವಾಗ ಬೇಕಾದರೂ ಜಾಯ್ನ್ ಆಗ್ಬೋದು, ಯಾಕಂದರೆ ರೆಕಾರ್ಡೆಡ್ ಕ್ಲಾಸಸ್ ಇರುತ್ತೆ. ನಾನು ಲೈವ್ ಕ್ಲಾಸಸ್ ಮಾಡಲ್ಲ, ಯಾಕಂದರೆ ಲೈವ್ ಕ್ಲಾಸ್ ಮಾಡುವಷ್ಟು ಟೈಮ್ ಕೂಡ ಇರಲ್ಲ. ತುಂಬ ಜನ ಕೇಳೋದು ರೆಕಾರ್ಡೆಡ್ ಕ್ಲಾಸಸ್ಸೇ ಕೇಳ್ತಾರೆ, ಯಾಕಂದರೆ ಎಲ್ಲರೂ ತುಂಬ ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಹೊರಗಡೆ. ಹಾಗಾಗಿ ಅವರು ಮನೆಗೆ ಬಂದು ಆಮೇಲೆ ಪ್ರಾಕ್ಟೀಸ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ನಾನು ಮಾಡ್ತಿರೋದು ರೆಕಾರ್ಡೆಡ್ ಕ್ಲಾಸಸ್ ಮಾತ್ರನೇ. ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಡ್ರೆಸ್ಸಸ್ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಇನ್ನೂ ನಡೀತಾ ಇದೆ. ಇನ್ನೂ ಒಂದು ಎಂಟು ಕ್ಲಾಸ್ ಅಷ್ಟೇ ಆಗಿರೋದು. ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು, ಓಕೆನಾ. ನಮ್ಮ ಶಾಪಲ್ಲಿ ಇನ್ನು ಮಧುಬಾಲ ಪ್ಯಾಟ್ರನ್ನು ನಡೀತಾನೇ ಇದೆ, ಇನ್ನು ಅದು ಟ್ರೆಂಡ್ ಮುಗ್ದಿಲ್ಲ. ಸೊ ಹಾಗಾಗಿ ಎಲ್ಲ ಕಡೆಯೂ ಅದು ಟ್ರೆಂಡ್ ಇದ್ದೇ ಇದೆ ಅನಿಸುತ್ತೆ. ತುಂಬ ಜನ ಅದನ್ನೇ ಕೇಳ್ತಾರೆ, ಇದು ನಮಗೆ ಮಧುಬಾಲ ಪ್ಯಾಟ್ರನ್ ತೋರಿಸಿ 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 ಅಂತ ಹೇಳಿ. ಈಗ ಒಬ್ಬರು ಕಸ್ಟಮರ್ ಬಂದಿದ್ದರು. ಸೊ ಕಸ್ಟಮರ್ ಹತ್ರ ಅಟೆಂಡ್ ಮಾಡಿ ಡ್ರೆಸ್ಸು ಸ್ಟಿಚ್ ಮಾಡೋಕ್ಕೆ ಕೊಡೋಕ್ಕೆ ಬಂದಿದ್ದರು. ಸೊ ಹಾಗಾಗಿ ಅವ್ರ ಹತ್ರ ಬಟ್ಟೆ ತೊಗೊಂಡು ಮತ್ತು ಕಟಿಂಗ್ ಮಾಡಬೇಕಿತ್ತು ನಮ್ಮ ವರ್ಕರ್ಸಿಗೆ. ಸೊ ಕಟ್ಟಿಂಗ್ ಮಾಡಿಕೊಡ್ತಾಯಿದ್ದೆ. ಬಟ್ ನಮ್ಮ ಮನೆಯವರು ಇದು ನಮ್ಮ ಸ್ಟೂಡೆಂಟ್ಸಿಗೆ ಸ್ವಲ್ಪ ಮೆಟೀರಿಯಲ್ ಕಳಿಸ್ಬೇಕಿತ್ತು. ಸೊ ಹಾಗಾಗಿ ಅದನ್ನು ಪ್ಯಾಕಿಂಗ್ ಮಾಡ್ತಾಯಿದ್ರು. ಅಡ್ರೆಸ್ ಎಲ್ಲ ಸ್ವಲ್ಪ ಬರೆಯೋದಿತ್ತು, ಮೆಟೀರಿಯಲ್ಸು ಯಾವುದ್ಯಾವುದು ಕಳಿಸ್ಬೇಕು ಅದನ್ನೆಲ್ಲ ಹುಡುಕಿ ಸ್ವಲ್ಪ ಪ್ಯಾಕಿಂಗ್ ಮಾಡ್ತಿದ್ರು. ನಾನು ಆ್ಯಕ್ಚುಲಿ ಇದು ಒಂದು ಬೋಟ್ ನೆಕ್ ಬ್ಲೌಸ್ ಸ್ಟಿಚ್ ಮಾಡಬೇಕಿತ್ತು. ಸೊ ಹಾಗಾಗಿ ಅದೊಂದು ಮುಗಿಸ್ಬಿಡೋಣ ಅಂತೇಳಿ ಮಾಡ್ತಿದ್ದೆ. ಆ್ಯಕ್ಚುಲಿ ಇವಾಗ ನಾನು ಕಟ್ ಮಾಡ್ತಿರೋರ್ದು ಬ್ಲೌಸ್ ಬಂದುಬಿಟ್ಟು ಸ್ಯಾರಿ ನನ್ನ ಹತ್ರನೇ ತೊಗೊಂಡಿದ್ರು. ತುಂಬ ಚೆನ್ನಾಗಿತ್ತು ಅದು ಸ್ಯಾರಿ. ಪರ್ಪಲ್ ಮತ್ತು ವೈಟ್ ಕಲರ್ ಕಾಂಬಿನೇಷನ್ ಸ್ಯಾರಿ ತುಂಬ ಚೆನ್ನಾಗಿ ಬಂದಿತ್ತದು. ಅದನ್ನು ಕಟಿಂಗ್ ಮಾಡ್ತಿದ್ದೆ.
ಇವರು ರೆಗ್ಯುಲರಾಗಿ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ತಾರೆ, ಮಮತಾ ಅಂತ ಹೇಳಿ. ಅವರು ನನಗೆ ಕುಚ್ಚೆಲ್ಲ ಹಾಕ್ಕೊಡ್ತಾರೆ, ಸ್ಯಾರಿ ಕುಚ್ಚೆಲ್ಲ ಅವ್ರ ಹತ್ರನೇ ಹಾಕ್ಸೋದು. ಸೊ ಮತ್ತು ಸ್ಯಾರೀಸ್ ಕೂಡ ನನ್ನ ಹತ್ರನೇ ತೊಗೊಂಡಿದ್ರು. ಹಾಗಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡ್ತಿದ್ದೆ. ಇದು ಬಂದುಬಿಟ್ಟು ಡಿಸೈನ್ ಎಂಬ್ರಾಯ್ಡ್ರಿ ಟ್ರೇಸಿಂಗ್ ಪೇಪರು ಕೇಳಿದರು. ಅವರಿಗೆ ಅದನ್ನು ಡಿಸೈನ್ ಸೆಲೆಕ್ಟ್ ಮಾಡಿ ನಾನು ಕಳಿಸ್ಬೇಕಿತ್ತು. ಸೊ ಹಾಗಾಗಿ ಅದನ್ನು ಯಾವ್ದ್ಯಾವುದು ನೆಕ್ಕು ಯಾವ್ದ್ಯಾವುದು ಸ್ಲೀವ್ಸು ಅಂತ ಎಲ್ಲ ಹೇಳಿ ಅವರಿಗೆ ಹೇಳ್ಕೊಡ್ತಾಯಿದ್ದೆ, ಈ ಈ ಥರದ್ದು ಪ್ಯಾಕಿಂಗ್ ಮಾಡಬೇಕು ಅಂತ ಹೇಳಿ. ನಿಮಗೂ ಕೂಡ ಯಾರಿಗಾದರೂ ಬೇಕಾಗಿದ್ದರೆ ಆ ಎಂಬ್ರಾಯ್ಡ್ರಿ ಡಿಸೈನ್ ಕ್ಯಾಟ್ಲಾಗು ಮತ್ತು ಅದರಲ್ಲಿ ವಿತ್ ಟ್ರೇಸಿಂಗ್ ಪೇಪರ್ಸ್ ಇರುತ್ತೆ. ಆ ಥರ ನಿಮ್ಗೆ ಎಂಬ್ರಾಯ್ಡ್ರಿ ಕಲಿತಾ ಇರೋರಿಗೆ ತುಂಬಾ ಯೂಸ್ ಆಗುತ್ತೆ. ಆ ಥರದ್ದು ಯಾರಿಗಾದರೂ ಬೇಕಾಗಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಓಕೆನಾ. ಮತ್ತು ಇವರಿಗೆ ನಾನು ಯಾವ ಡಿಸೈನ್ ಮಾಡೋದು ಅಂತ ಸರ್ಚ್ ಮಾಡ್ತಿದ್ದೆ. ಕೊನೆಗೆ ಒಂದು ಬೋಟ್ ನೆಕ್ಕು ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಕೊಟ್ವಿ. ಅವರಿಗೆ ಇಷ್ಟ ಆಯಿತು. ಸ್ಲೀವ್ಸಿಗೆ ಆ್ಯಕ್ಚುಲಿ ನೆಟ್ ಕ್ಲಾತ್ ಕೊಟ್ಬಿಟ್ಟು ವಿ ಶೇಪಲ್ಲಿ ಬಫ್ ಮಾಡಿದ್ವಿ. ಬ್ಯಾಕಲ್ಲೂ ಕೂಡ ಸ್ವಲ್ಪ ನೆಟ್ ಕ್ಲಾತ್ ಕೊಟ್ಬಿಟ್ಟು ಇದು ಫ್ರಿಲ್ ಥರ ಮಾಡಿ ಡಿಸೈನ್ ಮಾಡಿಕೊಟ್ವಿ. ಚೆನ್ನಾಗಿತ್ತು ಅದು ಕೂಡ. ಈಗ ಟೂ ಡೇಸಿಂದ ಒಬ್ಬರು ಬರ್ತಾಯಿದ್ದಾರೆ ನಮ್ಮ ಶಾಪಿಗೆ. ಕಟಿಂಗು ಸ್ಟಿಚಿಂಗು ಎರಡೂ ಮಾಡ್ತಾರೆ, ಪರವಾಗಿಲ್ಲ, ತುಂಬ ಫಾಸ್ಟಾಗಿ ಮಾಡ್ತಾರೆ. ಬಟ್ ಬೋಟ್ ನೆಕ್ಕು ಈ ಥರ ಡಿಸೈನ್ ಬ್ಲೌಸೆಲ್ಲ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಾನು ಇನ್ನೂ ಒಂದು ಕೊಟ್ಟಿಲ್ಲ. ನಾರ್ಮಲ್ ಬ್ಲೌಸಸ್ ಮಾತ್ರ ಮಾಡ್ತಾಯಿದ್ದಾರೆ ಚೆನ್ನಾಗಿ. ಪರವಾಗಿಲ್ಲ, ಎಲ್ಲ ಥರನೂ ಮಾಡ್ತೀನಿ ಅಂತ ಹೇಳ್ತಾರೆ. ಮಾಡಿದರೆ ಓಕೆ, ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಚೆನ್ನಾಗೇ ಮಾಡ್ತಾರೆ ಅವರು ಕೂಡ. ನೋಡಿ, ಫೈನಲಿ ಒಂದು ಡಿಸೈನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಟ್ ಮಾರ್ಕಿಂಗ್ ಚಾಕು ನಾನು ವೈಟಿಗೆ ಯೆಲ್ಲೋ ಕಲರ್ ಯೂಸ್ ಮಾಡ್ತಿದ್ದೆ, ಅದು ನಿಮಗೆ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಬ್ಲೂ ಕಲರಲ್ಲಿ ಮಾರ್ಕ್ ಮಾಡೋಣ ಅಂತ ಹೇಳಿ ಮಾರ್ಕಿಂಗ್ ಚಾಕು ಚೇಂಜ್ ಮಾಡಿದೆ. ನೋಡಿ, ಈ ಥರ ನಾನು ಒಂದು ಶೇಪ್ ಕಟ್ ಮಾಡ್ತಾಯಿದ್ದೀನಿ. ನಾನು ಪೂರ್ತಿಯಾಗಿ ಈ ಥರ ಕಟ್ ಮಾಡಿಕೊಂಡು ಬ್ಯಾಕಲ್ಲಿ ನಾನು ನೋಡಿ ಈ ಥರ ಬ್ಯಾಕಲ್ಲಿ ನಾನು ಚೇಂಜ್ ಮಾಡ್ತೀನಿ ಡಿಸೈನು. ಅಂದರೆ ಕಲರು ನೆಟ್ಟೆಡ್ ಕ್ಲಾತ್ ಕೊಟ್ಬಿಟ್ಟು ನಾವು ಡಿಸೈನ್ ಮಾಡ್ತೀವಿ ಅದಕ್ಕೆ.
ಈಗ ಬ್ಯಾಕು ಕಂಪ್ಲೀಟ್ ಆಯಿತು. ಫ್ರಂಟು ಡಿಸೈನ್ ಕಟ್ ಮಾಡ್ತೀನಿ. ಫ್ರಂಟ್ ಯಾವ ಥರ ಅಂದರೆ ಪ್ರಿನ್ಸಸ್ ಕಟ್ ಮಾಡ್ತಾಯಿದ್ದೀನಿ ಫ್ರಂಟಲ್ಲಿ. ಫ್ರಂಟು ಇವಾಗ ನಾನು ಪ್ರಿನ್ಸಸ್ ಕಟ್ ಮಾಡ್ತೀನಿ. ಫಸ್ಟು ಲೈನ್ ಹಾಕ್ಕೊಂಡು ನಾನು ಅದೇನು ಎಡ್ಜಸ್ ಇರುತ್ತಲ್ವ ಅದನ್ನು ಯೂಸ್ ಮಾಡಲ್ಲ. ಇವಾಗ ನಾನು ಬ್ಯಾಕಲ್ಲಿ ಎಷ್ಟು ತೊಗೊಂಡಿದ್ದೆ ಶೋಲ್ಡರು ಅಷ್ಟೇ, ಅಂದರೆ ನಿಮ್ಮದು ಫುಲ್ ಶೋಲ್ಡರ್ ಎಷ್ಟಿರುತ್ತೆ ಅದರಲ್ಲಿ ಅರ್ಧ ತೊಗೋಬೇಕು, ಅಷ್ಟೇ ತೊಗೊಂಡಿದ್ದೀನಿ. ಒಂದು ಹಾಫ್ ಇಂಚ್ ಮಾತ್ರ ಕಡಿಮೆ ತೊಗೊಂಡಿದ್ದೀನಿ ಬ್ಯಾಕಲ್ಲಿ. ಆರ್ಮುಲ್ಲು ಡೌನಿಂಗ್ ಕೂಡ ಅಷ್ಟೇ ತೊಗೊಂಡಿದ್ದೀನಿ. ಶೋಲ್ಡರ್ ಎಷ್ಟು ತೊಗೊಂಡಿರ್ತೀನೋ ಅಷ್ಟೇ ತೊಗೊಂಡಿರ್ತೀನಿ. ಅವ್ರದ್ದು ಚೆಸ್ಟ್ ಎಷ್ಟಿರುತ್ತೆ ಮೆಜರ್ಮೆಂಟು ಅದಕ್ಕೆ ನಾಲ್ಕನೇ ಒಂದು ಭಾಗ ಆ್ಯಡ್ ಮಾಡಿ ನಾನು ಮಾರ್ಕ್ ಮಾಡಿಕೊಂಡು ಶೋಲ್ಡರ್ ಡೌನಿಂಗ್ ಕೊಟ್ಟು ನಾನು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ತೀನಿ. ಓಕೆನಾ? ಈಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಆ ಶೋಲ್ಡರ್ ಆರ್ಮೋಲ್ ಏನಿದೆ ಅದನ್ನು ಕಂಪಲ್ಸರಿ ಚೆಕ್ ಮಾಡಿಕೊಳ್ಳೇಬೇಕು. ಫ್ರಂಟಲ್ಲಿ ನಾನು ಸ್ಟಾರ್ ನೆಕ್ ಥರ ಶೇಪ್ ಕೊಟ್ಟು ಬ್ಯಾಕ್ ಲೆಂತ್ ಎಷ್ಟಿತ್ತು ಅಷ್ಟೇ ಲೆಂತಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಇವಾಗ ಅಪೆಕ್ಸ್ ಪಾಯಿಂಟ್ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು, ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು ತಗೊಂಡು ಈ ಥರ ಒಂದು ಶೇಪ್ ಕೊಡ್ತೀನಿ, princess cut shape. Next back ಲೆಂತ್ಗಿಂತ ಒಂದು ಇಂಚ್ ಎಕ್ಸ್ಟ್ರಾ ತೊಗೋತೀನಿ ಪ್ರಿನ್ಸಸ್ ಕಟ್ಟಿಗೆ. ಓಕೆ, ಈ ಥರ ನಾನು ಒಂದು ಮುಕ್ಕಾಲು ಇಂಚು ಗ್ಯಾಪಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ಓಕೆನಾ? ಬ್ಯಾಕ್ ಲೆಂತು ನೋಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಬ್ಯಾಕು ಮತ್ತು ಫ್ರಂಟಿಗೆ ಜಾಸ್ತಿ ನಿಮಗೆ ಹೆಚ್ಚು ಕಡಿಮೆ ಡಿಫ್ರೆನ್ಸ್ ಬರಲ್ಲ. ಓಕೆನಾ? ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿ ಬಂದರೂ ತೊಂದರೆ ಇಲ್ಲ, ನಾವು ಎಕ್ಸ್ಟ್ರಾ ಬಟ್ಟೆನ ಕೊಟ್ಟು ಫೋಲ್ಡಿಂಗ್ ಮಾಡಬೇಕಾದ್ರೆ ನಾವು ಸ್ವಲ್ಪ ಸೈಡಲ್ಲಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಓಕೆನಾ? ಆದರೆ ಕಡಿಮೆ ಆಗಬಾರ್ದು, ಕಡಿಮೆ ಆದ್ರೇ ಪ್ಯಾಚ್ ಕೊಡೋದೇ ಹಿಂಸೆ. ನೋಡಿ, ಈ ಥರ ನಾನು ಕಟಿಂಗ್ ಮಾಡಿಕೊಂಡು ನೋಡಿ ಈ ಥರ ಈ ಥರ ಕಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವ್ರದ್ದು ಇದಕ್ಕೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಮತ್ತೆ ಎರಡು ಸ್ಯಾರಿ ತೊಗೊಂಡಿದ್ದಾರೆ ನನ್ನ ಹತ್ರನೇ. ಅವರ ಅಮ್ಮಂಗೆ ಮತ್ತು ಮಗಳಿಗೆ ಇಬ್ಬರಿಗೂ ಕೂಡ ಸ್ಟಿಚ್ ಮಾಡಬೇಕು. ಅವ್ರ ಅಮ್ಮಂಗೆ ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡಬೇಕು, ಮಗಳಿಗೆ ಕ್ರಾಪ್ ಟಾಪ್ ಏನಾದರೂ ಸ್ಟಿಚ್ ಮಾಡಬೇಕು, ಇಬ್ಬರಿಗೂ ಸ್ಟಿಚ್ ಮಾಡಿಕೊಡ್ಬೇಕು. ಇನ್ನು ಅದು ಸ್ಟಾರ್ಟ್ ಮಾಡಿಲ್ಲ ನಾನು. ಇವಾಗ ಸ್ಲೀವ್ ಕಟ್ ಮಾಡಿ ಅವರಿಗೆ ಸ್ಟಿಚ್ ಮಾಡೋಕೆ ಕೊಡಬೇಕು.
ನೋಡಿ, ಸ್ಲೀವು ಆ್ಯಕ್ಚುಲಿ ನಾನು ಅವ್ರದ್ದು ಇವಾಗ ಮೆಜರ್ಮೆಂಟ್ ಕೊಟ್ಟಿರೋದು ಅವರಿಗೆ ಟೈಟ್ ಆಗುತ್ತಂತೆ. ಬಟ್ ಇವಾಗ ಬಂದಾಗ ನನಗೆ ಬೇರೆ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ಸ್ಲೀವ್ ಕೂಡ ಉದ್ದ ಸ್ಲೀವ್ ಬೇಕಿತ್ತು ಅವರಿಗೆ. ಆದರೆ ಅವ್ರ ಮೆಜರ್ಮೆಂಟ್ದು ಬ್ಲೌಸು ಸ್ಲೀವ್ ಕೂಡ ತುಂಬ ಚಿಕ್ಕದಾಗಿತ್ತು. ಉದ್ದ ಇಡ್ತಾಯಿದ್ದೀನಿ ಅವರಿಗೆ. ಅವರಿಗೆ ರೆಡಿನೇ ಹತ್ತೂವರೆ ಹನ್ನೊಂದು ಬೇಕು, ಬಟ್ ಇದು ಒಂಬತ್ತುವರೆ ಅಷ್ಟೇ ಇದ್ದಿದ್ದು. ನೋಡಿ, ಈ ಥರ ನಾನು ಸ್ಲೀವ್ ಮಾರ್ಕ್ ಮಾಡಿ ಕಟ್ ಮಾಡ್ತಿದ್ದೀನಿ. ಇದಕ್ಕೆ ಒಂದು ನ್ಯಾಚ್ ಹಾಕಿ ಫ್ರಂಟು ಶೇಪ್ ತೆಗೆದು ನಾನು ಇದನ್ನು ಒಂದು ವಿ ಶೇಪಲ್ಲಿ ಬಫ್ ಮಾಡ್ತಿದ್ದೀನಿ. ಇಲ್ಲಿ ಬ್ಲೌಸ್ ಪೀಸು ಇದು ಈ ಥರ ಬಂದಿತ್ತು. ಪರ್ಪಲ್ಗೆ ಈ ಥರ ಬ್ಲೌಸ್ ಪೀಸ್ ಬಂದಿತ್ತು. ಹ್ಞೂ ಓಕೆ, ಇದು ಬ್ಲೌಸೆಲ್ಲ ಕಟಿಂಗ್ ಮಾಡಿ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಈ ಥರ ಲೈನಿಂಗ್ ಪೀಸ್ನ ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಈ ಥರ ಕಟಿಂಗ್ ಮಾಡೋದು. ಆ್ಯಕ್ಚುಲಿ ನಮ್ಮ ವರ್ಕರು ಸ್ಟಿಚ್ ಮಾಡ್ತಿದ್ರು, ಅದಕ್ಕೆ ಒಂದು ಲೇಸ್ ಅಟ್ಯಾಚ್ ಮಾಡೋಕ್ಕೆ ಹೇಳಿದರು. ಸೊ ಅದನ್ನು ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾಯಿದ್ದೆ. ಎಲ್ಲ ಕೂಡ ಕಂಪ್ಲೀಟ್ ಆಯಿತು ನೋಡಿ, ಈ ಥರ.
ಅದು ಸ್ಟಿಚಿಂಗ್ದು ನಾನು ವಿಡಿಯೋ ಮಾಡ್ಕೊಂಡಿಲ್ಲ.
ಇದು ಇವಾಗ ಆ್ಯಕ್ಚುಲಿ ಮಿಸ್ ಆಗಿದೆ. ಇದಿಷ್ಟು ಈ ಬ್ಲೌಸ್ದು ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು ನೋಡಿ. ಇದಿಷ್ಟು ಬ್ಲೌಸ್ ಕಂಪ್ಲೀಟ್ ಆಯಿತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಓಕೆನಾ? Thank you.